ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, CH GK ಚಾನಲ್ಗೆ ಸ್ವಾಗತ. ಪ್ರಶ್ನೆ ಸಂಖ್ಯೆ 1. ವರ್ಚುವಲ್ ರಿಯಾಲಿಟಿಯಲ್ಲಿ ವಿಷಯವನ್ನು ವೀಕ್ಷಿಸಲು ಯಾವ ಸಾಧನವನ್ನು ಬಳಸಲಾಗುತ್ತದೆ? ಆಪ್ಷನ್ 1 ಸ್ಮಾರ್ಟ್ಫೋನ್, ಆಪ್ಷನ್ 2 3D ಕನ್ನಡಕ, ಆಪ್ಷನ್ 3 VR headset, option 4 tablet. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 3 VR headset. ಈ ಯಂತ್ರವನ್ನು ವರ್ಚುವಲ್ ರಿಯಾಲಿಟಿನಲ್ಲಿ ವಿಷಯವನ್ನು ವೀಕ್ಷಿಸಲು ಬಳಸಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 2. ನೈಜ ಜಗತ್ತಿನಲ್ಲಿ ಪೋಕೆಮಾನನ್ನು ಹಿಡಿಯಿರಿ ಎಂಬ ತತ್ವದಿಂದಾಗಿ ಯಾವ ಆಟವು ಜನಪ್ರಿಯವಾಯಿತು? ಆಪ್ಷನ್ 1 ಮಾರಿಯೋ ಕಾರ್ಟ್ ಪ್ರವಾಸ, ಆಪ್ಷನ್ 2 ಕ್ಲಾಶ್ ಆಫ್ ಕ್ಲಾನ್ಸ್, option 3 Pokemon ಗೋ, ಆಪ್ಷನ್ 4 ಕ್ಯಾಂಡಿ ಕ್ರಶ್ ಸಾಗಾ. ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 3 ಪೋಕೆಮಾನ್ ಗೋ. ಇದು ಜಗತ್ತಿನ ನೈಜ ಪೋಕೆಮಾನನ್ನು ಹಿಡಿಯಿರಿ ಎಂಬ ತತ್ವದಿಂದಾಗಿ ಜನಪ್ರಿಯವಾಗಿದೆ. ಪ್ರಶ್ನೆ ಸಂಖ್ಯೆ 3. ಯಾವ ಸಾಮಾಜಿಕ ನೆಟ್ವರ್ಕ್ ಮೊದಲು ಕತೆಗಳನ್ನು ಬಳಸಿತು? ಆಪ್ಷನ್ 1 ಟಿಕ್ ಟಾಕ್, ಆಪ್ಷನ್ 2 ಫೇಸ್ಬುಕ್, option 3 Instagram, option 4 Twitter. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 3 ಇನ್ಸ್ಟಾಗ್ರಾಮ್. ಇದು ಕತೆಗಳನ್ನು ಬಳಸಿದ ಮೊದಲ ಸಾಮಾಜಿಕ ನೆಟ್ವರ್ಕ್. ಪ್ರಶ್ನೆ ಸಂಖ್ಯೆ 4. ಅಟ್ಲಾಂಟಿಕ್ ಸಾಗರದಲ್ಲಿ ಟೈಟಾನಿಕ್ ಯಾವ ವರ್ಷದಲ್ಲಿ ಮುಳುಗಿತು? ಆಪ್ಷನ್ 1 1913, ಆಪ್ಷನ್ 2 1912, ಆಪ್ಷನ್ 3 1812, ಆಪ್ಷನ್ 4 1920. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 2 1912. 1912ರಲ್ಲಿ ಟೈಟಾನಿಕ್ ಎಂಬ ದೈತ್ಯ ಹಡಗು ಅಟ್ಲಾಂಟಿಕ್ ಸಾಗರದಲ್ಲಿ ಮುಳುಗಿತು. ಪ್ರಶ್ನೆ ಸಂಖ್ಯೆ 5. ಈ ಪ್ರಾಣಿಗಳಲ್ಲಿ ಯಾವುದು ಜಿಗಿಯಲು ಸಾಧ್ಯವಿಲ್ಲ? ಆಪ್ಷನ್ 1 ಬೆಕ್ಕು, ಆಪ್ಷನ್ 2 ಕುದುರೆ, ಆಪ್ಷನ್ 3 ಹಾವು, ಆಪ್ಷನ್ 4 ಕಾಂಗರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 3 ಹಾವು. ಪ್ರಶ್ನೆ ಸಂಖ್ಯೆ 6. ರೋಮಿಯೋ ಮತ್ತು ಜೂಲಿಯೆಟ್ ನಾಟಕವನ್ನು ಬರೆದವರು ಯಾರು? ಆಪ್ಷನ್ 1 ವಿಲಿಯಂ ಶೇಕ್ಸ್ಪಿಯರ್, ಆಪ್ಷನ್ 2 Alexander Pushkin, option 3 Fyodor Dostoevsky, option 4 Victor Hugo.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 1 ವಿಲಿಯಂ ಶೇಕ್ಸ್ಪಿಯರ್. ವಿಲಿಯಂ ಶೇಕ್ಸ್ಪಿಯರ್ ಅವರು ರೋಮಿಯೋ ಮತ್ತು ಜೂಲಿಯೆಟ್ ನಾಟಕವನ್ನು ಬರೆದಿದ್ದಾರೆ. ಪ್ರಶ್ನೆ ಸಂಖ್ಯೆ 7. ಯಾವ ದೇಶವನ್ನು ಒಲಿಂಪಿಕ್ ಕ್ರೀಡಾಕೂಟದ ಜನ್ಮಸ್ಥಳವೆಂದು ಪರಿಗಣಿಸಲಾಗಿದೆ? Option 1 Greece, option 2 Rome, option 3 Egypt, option 4 China. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 1 ಗ್ರೀಸ್. ಗ್ರೀಸ್ ದೇಶವನ್ನು ಒಲಿಂಪಿಕ್ ಕ್ರೀಡಾಕೂಟದ ಜನ್ಮಸ್ಥಳವೆಂದು ಪರಿಗಣಿಸಲಾಗಿದೆ. ಪ್ರಶ್ನೆ ಸಂಖ್ಯೆ 8. ವಿಕಾಸದ ಆಧುನಿಕ ಸಿದ್ಧಾಂತದ ಸ್ಥಾಪಕರು ಯಾರು? Option 1 Charles Darwin, option 2 Isaac Newton, option 3 Albert Einstein, option 4 Marie Curie. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 1 ಚಾರ್ಲ್ಸ್ ಡಾರ್ವಿನ್. ಇವರು ಆಧುನಿಕ ಸಿದ್ಧಾಂತದ ಸ್ಥಾಪಕರಾಗಿದ್ದಾರೆ. ಪ್ರಶ್ನೆ ಸಂಖ್ಯೆ 9. ಟೆಲಿಗ್ರಾಫನ್ನು ಕಂಡುಹಿಡಿದವರು ಯಾರು? Option 1 Alexander Graham Bell, option 2 Guglielmo Marconi, option 3 Thomas Edison, option 4 Samuel Morse. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 4 ಸ್ಯಾಮುಯಲ್ ಮೋರ್ಸ್. ಇವರು ಟೆಲಿಗ್ರಾಫನ್ನು ಕಂಡುಹಿಡಿದವರು. ಪ್ರಶ್ನೆ ಸಂಖ್ಯೆ 10. ಚೀನಿ ಸಂಸ್ಕೃತಿಯಲ್ಲಿ ಯಾವ ಪ್ರಾಣಿ ಧೈರ್ಯ ಮತ್ತು ಶೌರ್ಯದ ಸಂಕೇತವಾಗಿದೆ? ಆಪ್ಷನ್ 1 ಸಿಂಹ, ಆಪ್ಷನ್ 2 ಡ್ರ್ಯಾಗನ್, ಆಪ್ಷನ್ 3 ಹದ್ದು, ಆಪ್ಷನ್ 4 ಕರಡಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 2 ಡ್ರ್ಯಾಗನ್. ಚೀನಿಯರು ಡ್ರ್ಯಾಗನ್ನನ್ನು ಧೈರ್ಯ ಮತ್ತು ಶೌರ್ಯದ ಸಂಕೇತವಾಗಿ ತಿಳಿಯುತ್ತಾರೆ. ಪ್ರಶ್ನೆ ಸಂಖ್ಯೆ 11. ಕೆಳಗಿನ ಯಾವ ಆವಿಷ್ಕಾರಗಳು ಥಾಮಸ್ ಎಡಿಸನ್ಗೆ ಕಾರಣವಾಗಿವೆ? ಆಪ್ಷನ್ 1 ಬಲ್ಬ್, ಆಪ್ಷನ್ 2 ದೂರವಾಣಿ, ಆಪ್ಷನ್ 3 ಕಂಪ್ಯೂಟರ್, ಆಪ್ಷನ್ 4 ರಾಕೆಟ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 1 ಬಲ್ಬ್. ಬಲ್ಬನ್ನು ಥಾಮಸ್ ಎಡಿಸನ್ ಅವರು ಕಂಡುಹಿಡಿದಿದ್ದಾರೆ. ಪ್ರಶ್ನೆ ಸಂಖ್ಯೆ 12. ಪ್ರಸಿದ್ಧ ಸಂಯೋಜಕ ವೊಲ್ಫ್ಗ್ಯಾಂಗ್ ಅಮೆಡಿಯಸ್ ಮೊಜಾರ್ಟ್ ಯಾವ ದೇಶದಲ್ಲಿ ಜನಿಸಿದರು? ಆಪ್ಷನ್ 1 ಜರ್ಮನಿ, ಆಪ್ಷನ್ 2 ಆಸ್ಟ್ರಿಯಾ, ಆಪ್ಷನ್ 3 ಜೆಕ್ ರಿಪಬ್ಲಿಕ್, ಆಪ್ಷನ್ 4 ಇಟಲಿ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 2 ಆಸ್ಟ್ರಿಯಾ. ಪ್ರಶ್ನೆ ಸಂಖ್ಯೆ 13. ಯಾವ ದೇಶವನ್ನು ಗೋಡೆಯಿಂದ ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ? Option 1 France, option 2 Germany, option 3 Austria, option 4 Poland. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 2 ಜರ್ಮನಿ. ಜರ್ಮನಿ ದೇಶವನ್ನು ಗೋಡೆಯಿಂದ ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಪ್ರಶ್ನೆ ಸಂಖ್ಯೆ 14. ಯಾವ ಪ್ರಾಣಿಯನ್ನು ಮರುಭೂಮಿಯ ಹಡಗು ಎಂದು ಕರೆಯಲಾಗುತ್ತದೆ? ಆಪ್ಷನ್ 1 ನಾಯಿ, ಆಪ್ಷನ್ 2 ಒಂಟೆ, ಆಪ್ಷನ್ 3 ಬೆಕ್ಕು, ಆಪ್ಷನ್ 4 ಹಾವು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 2 ಒಂಟೆ. ಒಂಟೆಯನ್ನು ಮರುಭೂಮಿಯ ಹಡಗು ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 15. ಯಾವ ಋತುವಿನಲ್ಲಿ ನಮಗೆ ಹೆಚ್ಚು ಕೊಬ್ಬು ಬೇಕು? ಆಪ್ಷನ್ 1 ಶರತ್ಕಾಲ, ಆಪ್ಷನ್ 2 ವಸಂತಕಾಲ, ಆಪ್ಷನ್ 3 ಚಳಿಗಾಲ, ಆಪ್ಷನ್ 4 ಬೇಸಿಗೆಗಾಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 3 ಚಳಿಗಾಲ. ಚಳಿಗಾಲದಲ್ಲಿ ನಮಗೆ ಹೆಚ್ಚಿನ ಕೊಬ್ಬು ಬೇಕಾಗುತ್ತದೆ. ಪ್ರಶ್ನೆ ಸಂಖ್ಯೆ 16. ದಾಖಲೆಯ 7 ಚಲನಚಿತ್ರಗಳಲ್ಲಿ ಜೇಮ್ಸ್ ಬಾಂಡನ್ನು ಯಾವ ನಟ ಚಿತ್ರಿಸಿದ್ದಾರೆ? ಆಪ್ಷನ್ 1 ಬ್ರ್ಯಾಡ್ ಪಿಟ್, ಆಪ್ಷನ್ 2 Daniel Craig, option 3 Pierce Brosnan, option 4 Roger Moore. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ 4 ರೋಜರ್ ಮೂರ್. ರೋಜರ್ ಮೂರ್ ಅವರು ಜೇಮ್ಸ್ ಬಾಂಡ್ನ 7 ಚಲನಚಿತ್ರಗಳಲ್ಲಿ ನಟಿಸಿದ್ದಾರೆ.